ಮಾಧ್ಯಮದ ಎಲ್ಲ ಸ್ನೇಹಿತರುಗಳಿಗೆ ಸ್ವಾಗತ ಕೋರ್ತಾ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಸ್ವಾಗತವನ್ನು ಕೋರ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದ್ರೆ ಸತ್ಯಶೋಧಕ ಸಂಘ ಕರ್ನಾಟಕ ಇಲಕಲ್ ಮತ್ತು ಹುಣಗುಂದ ತಾಲೂಕಾ ಘಟಕಗಳ ಸಹಯೋಗದೊಳಗೆ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಕೂಡಲ ಸಂಗಮದ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಆ ಕಾರ್ಯಕ್ರಮ ಯಾವುದು ಅಂತಂದರೆ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕ್ಯತಾ ಸಮಾವೇಶ ಬಸವ ಭೀಮ ಸಂಗಮ ಅಂತಕ್ಕಂಥ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮೈಸೂರಿನ ಉರ್ಲಿಂಗ ಪೆದ್ದಿ ಮಠದ ಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ ಸಾನ್ನಿಧ್ಯವನ್ನು ಚಿತ್ರಗಿ ವಿಜಯ ಮಹಾಂತೇಶ್ವರ ಮಠ ಇಲಕಲ್ಲದ ಪೂಜ್ಯ ಗುರುಮಹಾಂತ ಸ್ವಾಮೀಜಿಗಳು ನಂತರ ಪೂಜ್ಯ ಅನ್ನದಾನ ಭಾರತಿ ಅಪ್ಪಣ್ಣ ಸ್ವಾಮೀಜಿಗಳು ತಂಗಡಿಗೆ ಅವರು ಇವರು ಕೂಡ ಸಾನ್ನಿಧ್ಯ ಅನ್ವಯಿಸ್ತಾರೆ ಒಟ್ಟಾರೆ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಹುಣಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಮಾನ್ಯ ಡಾಕ್ಟರ್ ವಿಜಯಾನಂದ್ ಕಾಶ್ಯಪ್ನವರು ಅಧ್ಯಕ್ಷತೆಯನ್ನು ವಹಿಸ್ಕೊತಾರೆ ಒಂದು ವಿಶಿಷ್ಟವಾದಂತಹ ಉಪನ್ಯಾಸ ಕಾರ್ಯಕ್ರಮ ಇದರೊಳಗೆ ಇರ್ತತಿ ಭಾಳ ಜನ ಮುಖ್ಯ ಅತಿಥಿಗಳಾಗಿ ಜಿ ಜಿ ಪಾಟೀಲರು ಶಾಂತಕುಮಾರ್ ಸುರ್ಪುರವರು ಶರಣಪ್ಪ ಅವರು ವೆಂಕಟಾಶ್ ಸಾಕ ಅವರು ರಾಜೀವ್ ಬೋರಾ ಅವರು ಅಬ್ದುಲ್ ರಜಾಕ್ ತಟ್ಗಾರವರು ಗಂಗಾಧರ್ ಅವರು ಮಾಂತೇಶ್ ಅವಾರಿ ಪುರಾಣಿಕ್ ಮಠವರು ಮಾಂತೇಶ್ ಪಾಟೀಲ್ ಗಂಗಣ್ಣ ಬಾಗೇವಾಡಿ ಸಂಗಣ್ಣ ಗಂಜಾಳ ಮಾಂತೇಶ್ ನರಗುಂದ ಶೇಖರಪ್ಪ ಬಾದ್ವಾಡ್ಗಿ ಶಿವಾನಂದ್ ಕಂಠಿ ಎಸ್ ಜಿ ಎಮ್ಮಿ ವಿಜಯ ಮಾಂತೇಶ್ ಗಬ್ಧಿನಕೇರಿ ನಾಗರಾಜ್ ನಾಡಗೌಡ ಶೇಖರ್ಗೌಡ ಗೌಡರ ಅಬ್ದುಲ್ ಜಬ್ಬಾರ್ ಕಲಬುರ್ಗಿ ಬಿ ಜಿ ಖಾದೆ ಬಿ ಎಸ್ ಖಾಜಿ ಶಂಕರ್ ತೋಟದ ವಿಶ್ವನಾಥ್ ಪಾಟೀಲ್ ಡಾಕ್ಟರ್ ಮಾಂತೇಶ್ ಅಕ್ಕಿ ಡಾಕ್ಟರ್ ಯಾರು ರಾಘವೇಂದ್ರ ಚಿಂಚಿಮಿ ಶ್ರೀಕಾಂತ್ ಹಿರೇಮಠ ಮುಂತಾದಂತಹ ಹಲವಾರು ನಾಯಕರುಗಳು ಈ ಕಾರ್ಯಕ್ರಮದೊಳಗೆ ಅತಿಥಿಗಳಾಗಿ ಭಾಗವಹಿಸ್ತಾರೆ ಸ್ನೇಹಿತರೆ ಭಾಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಾಕೆ ಆಯೋಜನೆ ಮಾಡಬೇಕಾತು ಅಂತಂದ್ರೆ ನಾವು ಇತ್ತೀಚುಲಾಗಿ ನೋಡಕತ್ತೀವಿ ಒಂದು ಈ ದೇಶದೊಳಗೆ ಒಂದು ಅರ್ಧ ಪರ್ಸೆಂಟ್ ಸಮಾಜಕ್ಕೆ ಸೇರತಕ್ಕಂಥ ಒಂದು ಸಂಘಟನೆ ಆ ಸಂಘಟನೆ ಪ್ರಾಚೀನ ಕಾಲದಿಂದನು ಅದರ ಶೇಡ್ ಏನಂತ ಹೇಳ್ತೀವಿ ಶೇಡ್ ಅಂದ್ರದ ಅದರ ಛಾಯೆ ಯಾವಾಗ ಈ ದೇಶದೊಳಗೆ ವರ್ಣ ಧರ್ಮವನ್ನು ಹುಟ್ಟಿಹಾಕಿ ಸಮಾಜವನ್ನು ಛಿದ್ರಗೊಳಿಸಿ ತಮ್ಮದೇ ಅಸ್ತಿತ್ವದ ಸಲುವಾಗಿ ಏನು ಆ ಸಂಘಟನೆ ಆವಾಗ್ಲೇ ಕೆಲಸ ಚಾಲು ಮಾಡ್ತಿ ಈ ಸಮಾಜವನ್ನು ಛಿದ್ರಗೊಳಿಸಿರ್ತಕ್ಕಂಥ ಸಿದ್ಧಾಂತದ ವಿರುದ್ಧ ಪ್ರಾಚೀನ ಭಾರತದೊಳಗೆ ಗೌತಮ ಬುದ್ಧರು ಭಾಳ ದೊಡ್ಡ ಪ್ರಮಾಣದ ಜನ ಚಳುವಳಿ ಮಾಡಿದರು ಹನ್ನೆರಡನೇ ಶತಮಾನದಾಗ ಇದೇ ವಿಚಿದ್ರಕಾರಿ ಸಿದ್ಧಾಂತದ ವಿರುದ್ಧವಾಗಿ ಒಂದು ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಅನ್ನ ಬಸವಣ್ಣನವರ ನೇತೃತ್ವದೊಳಗೆ ಒಂದು ದೊಡ್ಡ ಶರಣ ಚಳವಳಿ ಹುಟ್ಟುಗೊತ್ತು ಹದಿನಾರನೇ ಶತಮಾನದಲ್ಲಿ ಕನಕದಾಸರ ನೇತೃತ್ವದಲ್ಲಿ ಭಾಳ ದೊಡ್ಡ ಪ್ರಮಾಣದ ಒಂದು ದಾಸ ಚಳವಳಿ ಹುಟ್ಟುಗೊತ್ತು ಆಧುನಿಕ ಭಾರತದಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಶಾಹು ಮಹಾರಾಜ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಜಾತ್ಯತೀತ ಚಳುವಳಿ ಈ ದೇಶದೊಳಗೆ ನಡೆದು ಬಂದದ್ದನ್ನು ನಾವು ನೋಡ್ತೀವಿ ಏನು ನಮ್ಮ ಮಹಾಪುರುಷರು ಬುದ್ಧ ಆಗಿರ್ಬೋದು ಬಸವಣ್ಣ ಆಗಿರ್ಬೋದು ಕನಕದಾಸರಾಗಿರ್ಬೋದು ಯಾವೊಂದು ಜಾತ್ಯತೀತ ಸಮಾಜವನ್ನು ವರ್ಣರಹಿತ ವರ್ಗರಹಿತ ರಹಿತ ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥ ಹೋರಾಟಗಳನ್ನು ಮಾಡಿದ್ದರು ಎಂತಹ ಸಮಾಜವನ್ನು ಅಂತೇಳಿ ಬಯಸಿದ್ರು ಆ ಎಲ್ಲ ದಾರ್ಶನಿಕರ ಆಶಯಗಳನ್ನು ಒಂದುಗೂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅದ್ಭುತ ಸಂವಿಧಾನವನ್ನು ಕೊಟ್ಟರು ಈ ದೇಶಕ್ಕೆ ಅಂತಹ ಸಂವಿಧಾನ ಜಾರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ಅರ್ಧ ಪರ್ಸೆಂಟ್ ಸಮುದಾಯಕ್ಕೆ ಸೇರತಕ್ಕಂತಹ ಸಂಘಟನೆ ಅವಾಗಲೂ ಹೇಳಿದರು ಅವರು ಯಾಕಂದ್ರೆ ಬುದ್ಧ ಹೇಳಿದಾಗೂ ವಿರೋಧ ಮಾಡಿದರು ಬಸವಣ್ಣ ಹೇಳಿದಾಗೂ ವಿರೋಧ ಮಾಡಿರ್ತಕ್ಕಂಥ ಜನ ಅಂಬೇಡ್ಕರ್ ಅವರು ಏನು ಆಧುನಿಕ ಭಾರತದೊಳಗೆ ಚಳುವಳಿಯನ್ನು ಕಟ್ಟಿದ್ರು ಆವಾಗಲೂ ವಿರೋಧ ಮಾಡಿರ್ತಕ್ಕಂಥ ಜನ ಅಂಬೇಡ್ಕರ್ ಸಂವಿಧಾನದ ರೂಪದೊಳಗೆ ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಏನು ಕಾನೂನುಗಳನ್ನು ಕೊಟ್ಟರು ಆಗಲೂ ಕೂಡ ಅದನ್ನು ಒಪ್ಗೊಳ್ಳದೇ ಇರ್ತಕ್ಕಂಥ ಜನ ಈಗಾಗಲೇ ಮನುಸ್ಮೃತಿ ಅನ್ನುವಂಥದ್ದು ಒಂದು ಸಂವಿಧಾನ ಜಾರಿ ಐತಿ ಈ ಅಂಬೇಡ್ಕರ್ ಸಂವಿಧಾನದ ಅವಶ್ಯಕತೆ ಇಲ್ಲ ಇನ್ನೊಂದು ಸಂವಿಧಾನದ ಅವಶ್ಯಕತೆ ಇಲ್ಲ ಯಾಕಂದ್ರೆ ಮನುಸ್ಮೃತಿಯ ಯಾವುದೇ ಅಂಶಗಳು ಈ ಸಂವಿಧಾನದೊಳಗಿಲ್ಲ ಇದನ್ನು ನಾವು ಒಪ್ಪಗೊಳ್ಳದಿಲ್ಲಂತೆ ಹೇಳಿರ್ತಕ್ಕಂತಹ ಜನ ಈಗಲೂ ಕೂಡ ಸಂವಿಧಾನ ಜಾರಿಯಾದ ಎಪ್ಪತ್ತೈದು ವರ್ಷಗಳ ಅವಧಿಯಲ್ಲೂ ಕೂಡ ನಿರಂತರವಾಗಿ ಸಮಾಜದಲ್ಲಿ ಸುಳ್ಳುಗಳ ಮೂಲಕ ಹಲವಾರು ಸುಳ್ಳುಗಳನ್ನು ಹೇಳಿ ಒಂದು ಜಾತಿಯನ್ನು ಇನ್ನೊಂದು ಜಾತಿ ಒಂದು ಧರ್ಮವನ್ನು ಇನ್ನೊಂದು ಧರ್ಮದ ವಿರುದ್ಧ ಎತ್ತಿ ಕಟ್ತಕ್ಕಂತಹ ನಿರಂತರವಾಗಿ ಭೇದ ಸಂಸ್ಕೃತಿಯನ್ನು ಜೀವಂತ ಇಡಲಿಕ್ಕೆ ಒಂದು ಸಂಘಟನೆ ಕೆಲಸ ಮಾಡಕತೈತಿ ಅದು ಇತ್ತಿತ್ಲಾಗ ಎರಡು ಸಾವಿರದ ಹದಿನಾಲ್ಕರಿಂದ ಭಾಳ ಜೋರಾಗಿ ಈ ದೇಶದೊಳಗೆ ತನ್ನ ಕಬಂಧ ಬಾಹುಗಳನ್ನು ಚಾಚೈತಿ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ ಇಲ್ಲಿ ಕೂಡ ಆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಛಿದ್ರ ಮಾಡ್ತಕ್ಕಂತಹ ಅಂತಹ ಒಂದು ಕಲ್ಪನೆಯನ್ನು ಧ್ವಂಸ ಮಾಡ್ತಕ್ಕಂತಹ ಬಸವಣ್ಣನ ಚಳುವಳಿಗೆ ವ್ಯ ವ್ಯತಿರಿಕ್ತವಾಗಿರ್ತಕ್ಕಂತಹ ಒಂದು ಚಳುವಳಿ ಈ ದೇಶದೊಳಗೆ ನಡೆಯಕತ್ತೈತಿ ಅದಕ್ಕೆ ನಾವು ಈಗಲೂ ಕೂಡ ಆ ಭೇದ ಸಂಸ್ಕೃತಿಯನ್ನು ಮುಂದುವರ್ಸ್ಕೊಂಡು ಹೊಂಟಿರ್ತಕ್ಕಂಥ ಜನ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸರ್ವ ಸಮಾನತೆಯ ಸಂವಿಧಾನ ಒಪ್ಗೊಳ್ಳದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಈ ಸದ್ದೆ ಹನ್ನೆರಡನೇ ಶತಮಾನಕ್ಕೆ ಹೋಗಿ ಇಪ್ಪತ್ತೆರಡನೇ ಶತಮಾನಕ್ಕೆ ನಾವು ಪ್ರವೇಶ ಮಾಡಬೇಕಾಗಿತ್ತು ಒಂದು ಸರಿ ಮತ್ತೆ ನಾವು ಅನ್ನ ಬಸವನ್ನ ಹನ್ನೆರಡನೇ ಶತಮಾನದ ಎಂಟುನೂರ ಚಿಲ್ಲರೆ ವರ್ಷಗಳ ಹಿಂದೆ ಎಂತಹ ಸಮಾಜವನ್ನು ಕಟ್ಟಬೇಕಂತೇಳಿ ಕರ್ನಾಟಕದ ಮೂಲಕ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟಿದ್ದರೂ ಆ ಸಂದೇಶವನ್ನು ವಾಪಸ್ ಇವತ್ತು ಕರ್ನಾಟಕದ ಜನತೆಗೆ ಯಾರು ಬಸವವಾದಿಗಳಂತ ಹೇಳ್ತಾರ ಅಥವಾ ಯಾರು ಲಿಂಗಾಯತ ಚಳುವಳಿ ಒಳಗೆ ಅದನ್ನು ಮುಂಚೂಣಿಯಾಗಿ ಇವತ್ತು ನಡೆಸ್ಕೊಂಡು ಹೊಂಟಾರ ಅಂಥವರೆಲ್ಲರೂ ಸೇರಿಕೊಂಡು ಅಂಬೇಡ್ಕರ್ ಅನುಯಾಯಿಗಳು ಸೇರಿಕೊಂಡು ಕನಕದಾಸರನ್ನು ಒಪ್ಕೊಂಡಿರ್ತಕ್ಕ ಯಾಕಂದ್ರೆ ಕನಕದಾಸರು ಅವಾಗಲೇ ಹೇಳಿದ್ರು ಹದಿನಾರನೇ ಶತಮಾನದಾಗ ಕುಲಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆ ಏನೇನಾದರೂ ಬಲ್ಲಿರ ಅಂಥೇಳಿ ದಾಸ ಚಳುವಳಿಯ ಮೂಲಕ ಕರ್ನಾಟಕದೊಳಗೆ ಒಂದು ಅದ್ಭುತ ಚಳುವಳಿಯನ್ನು ಕಟ್ಟಿ ಜನರನ್ನ ಒಂದು ಏನು ಪ್ರಜ್ಞೆಗೆ ಒಂದು ಜಾಗೃತ ಪ್ರಜ್ಞೆ ಕಡೆ ತೊಗೊಂಡು ಹೋಗಿರ್ತಕ್ಕಂಥವ್ರವರು ಇಂಥ ಎಲ್ಲ ದಾರ್ಶನಿಕರನ್ನ ನೆನೆಸ್ಗಳ ಜೊತೆಗೆ ನಾವು ಇವತ್ತು ಕರ್ನಾಟಕದೊಳಗೆ ಏನು ನಡೆದತಿ ಅಂದರೆ ಸರ್ವ ಜನಾಂಗದ ಶಾಂತಿಯ ತೋಟ ಏನು ಒಂದು ಇವತ್ತು ಡಿಸ್ಟರ್ಬ್ ಮಾಡ್ತಕ್ಕಂಥ ಒಂದು ಧರ್ಮವನ್ನು ಇನ್ನೊಂದು ಧರ್ಮದ ವಿರುದ್ಧ ಇನ್ನೊಂದು ಜಾತಿಯನ್ನು ಮತ್ತೊಂದು ಜಾತಿ ವಿರುದ್ಧ ಎತ್ತಿ ಕಟ್ತಾ ಆ ಕೋಮುವಾದಿ ಏನು ವ್ಯವಸ್ಥೆಯನ್ನು ಆ ಭೇದ ಸಂಸ್ಕೃತಿಯನ್ನು ಜೀವಂತ ಇಡಲಿಕ್ಕೆ ಇವತ್ತೇನು ಒಂದು ಅರ್ಧ ಪರ್ಸೆಂಟ್ ಜನ ಭಾಳ ಜನ ಇಲ್ಲ ಒಂದು ಅರ್ಧ ಪರ್ಸೆಂಟಿಗೆ ಸೇರತಕ್ಕಂಥ ಜನ ಆ ಒಂದು ಸಂಘಟನೆಯ ಮೂಲಕ ಒಂದು ರಾಜಕೀಯ ವ್ಯವಸ್ಥೆಯನ್ನು ಭದ್ರ ಮಾಡ್ತಕ್ಕಂಥ ಕೆಲಸ ಏನು ಮಾಡಕತ್ತಾರ ಇದನ್ನು ನಾವೆಲ್ಲರೂ ಪ್ರಶ್ನೆ ಮಾಡಬೇಕು ಮತ್ತು ನಾವೆಲ್ಲರೂ ಕೂಡ ಬಸವಣ್ಣ ಹನ್ನೆರಡನೇ ಶತಮಾನದಾಗ ಏನು ಹೇಳಿದರು ಅಂಬೇಡ್ಕರ್ ಸಂವಿಧಾನದಾಗ ಏನು ಕೊಟ್ಟರು ಅದು ಎರಡನ್ನೂ ಸೇರಿಸಿಕೊಂಡು ಒಂದು ಸುಭಿಕ್ಷೆಯ ಸಮಾಜವನ್ನು ಕಟ್ಟಲಿಕ್ಕೆ ಈ ಈಗ ಈಗ ನಾವು ಅದನ್ನು ಚಿಂತನೆ ಮಾಡ್ತಕ್ಕಂಥ ಕಾಲಘಟ್ಟ ಇದು ಒಂದು ವೇಳೆ ನಾವಿದನ್ನು ಈ ಭೇದ ಸಂಸ್ಕೃತಿಯನ್ನು ಸರಿಯಾಗಿ ವಿರೋಧಿಸದೇ ಇದ್ದರೆ ಇನ್ನು ಕೆಲವೇ ಕೆಲವು ದಿನದೊಳಗೆ ಯಾಕಂದರೆ ಈಗಾಗಲೇ ಅವರು ಒಂದು ನಲವತ್ತು ಸಂಘಟನೆಗಳ ಮೂಲಕ ಸಣ್ಣ ಸಣ್ಣ ಮಕ್ಕಳು ತಲಿಯೊಳಗೆ ಏನೇನೂ ಅರಿದೇ ಇರತಕ್ಕಂಥ ಮುಗ್ಧ ಮನಸ್ಸದೊಳಗೆ ಕೋಮು ವಿಷ ಸಿದ್ಧಾಂತವನ್ನು ತುಂಬುದ್ರ ಮೂಲಕ ಭವಿಷ್ಯತ್ತಿನ ಕರ್ನಾಟಕ ಅಥವಾ ಭವಿ ಭವಿಷ್ಯತ್ತಿನ ಭಾರತ ಅದು ಕೋಮು ಭಾರತ ಹಾಗೂ ನಿಟ್ಟದೊಳಗೆ ಅವರು ಕೆಲಸ ಮಾಡಕತ್ತಾರೆ ಇದನ್ನು ನಾವು ಸಮರ್ಥವಾಗಿ ಎದುರಿಸಿ ಸಮರ್ಥವಾಗಿ ಎದುರಿಸದ್ರ ಜೊತೆಗೆ ಸರ್ವ ಜನಾಂಗದ ಶಾಂತಿಯ ತೋಟ ಬಸವಣ್ಣ ಹೇಳಿರ್ತಕ್ಕಂಥ ಜಾತ್ಯತೀತ ಸಮಾಜ ಅಂಬೇಡ್ಕರ್ ಸಂವಿಧಾನದ ಮೂಲಕ ಘೋಷಣೆ ಮಾಡಿರ್ತಕ್ಕಂತಹ ನಿರಪೇಕ್ಷಿತ ಸಮಾಜವನ್ನು ಕಟ್ಟಲಿಕ್ಕೆ ಬಸವವಾದಿಗಳು ಮತ್ತು ಅಂಬೇಡ್ಕರ್ವಾದಿಗಳನ್ನು ಒಗ್ಗೂಡಿಸಿ ಕರ್ನಾಟಕದೊಳಗೆ ಒಂದು ಐಕ್ಯ ಹೋರಾಟವನ್ನು ರೂಪಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ತಯಾರಿ ಮಾಡಿದ್ದೀವಿ ಇದು ಬಸವಣ್ಣನವರ ಕರ್ವ ಕರ್ಮಭೂಮಿ ಕೂಡಲ ಸಂಗಮ ಅವರಾದ ವಿದ್ಯಾಭೂಮಿನೂ ಹೌದು ಅದು ಅವರ ಐಕ್ಯ ಸ್ಥಳನೂ ಹೌದು ಮತ್ತು ಈ ಕೃಷ್ಣಾ ನದಿ ಏನೈತಿ ಈ ಕೃಷ್ಣಾ ನದಿ ನಿಮಗೆ ಇದು ದೀರ್ಘ ಅನಿಸಿದ್ರು ನಾನು ಹೇಳಬೇಕು ಕೃಷ್ಣಾ ನದಿಗೆ ಕೃಷ್ಣ ಅಂತಂದ್ರೆ ಕಪ್ಪು ಈ ಈ ವೈದಿಕ ಪರಂಪರೆಯೊಳಗ ಕಪ್ಪು ನಿಷಿದ್ಧ ಕಪ್ಪು ನಿಷಿದ್ಧ ಹಾ ಈ ವೈದಿಕರು ಪಂಚ ಪವಿತ್ರ ನದಿಗಳಂತೂ ಒಂದು ಲಿಸ್ಟ್ ಮಾಡ್ಯಾರ ಪಂಚ ಪವಿತ್ರ ನದಿಗಳು ಪಂಚ ಪವಿತ್ರ ನದಿಗಳೊಳಗೆ ಯಾವ್ಯಾವುದು ಅಂದ್ರೆ ಗಂಗಾ ನದಿ ಐತಿ ಯಮುನಾ ನದಿ ಐತಿ ಕಾವೇರಿ ಐತಿ ತುಂಗಾ ಐತಿ ಗೋದಾವರಿ ಐತಿ ಇಡೀ ಭಾರತ ದೇಶದಲ್ಲಿ ಲಾಂಗೆಸ್ಟ್ ನದಿ ಭಾರತ ದೇಶದಲ್ಲಿ ಲಾಂಗೆಸ್ಟ್ ನದಿ ಅಂದ್ರೆ ಭಾಳ ಉದ್ದವಾಗಿ ಹರ್ಕೊಂಡು ಹೋಗಿರ್ತಕ್ಕಂಥ ಯಾವುದಾದ್ರೂ ನದಿ ಐತಿ ಅಂದ್ರೆ ಅದು ಕೃಷ್ಣಾ ನದಿ ನಾವೆಲ್ಲರೂ ಇದು ಭಾಳ ಇತಿಹಾಸದ ಸೂಕ್ಷ್ಮ ಇದು ಯಾಕೆ ಪಂಚನದಿ ಒಳಗೆ ಅದನ್ನು ಸೇರಿಸಲಿಲ್ಲ ಕೃಷ್ಣಾ ನದಿಯನ್ನು ಯಾಕೆ ಒಳಗೆ ಸೇರಿಸಿಲ್ಲ ಅನ್ನೋದಕ್ಕೂ ಕೂಡ ಕಾರಣ ಐತಿ ಭಾಳ ಇತಿಹಾಸದ ಸೂಕ್ಷ್ಮತೆ ಇದು ಕೃಷ್ಣಾ ನದಿ ಹುಟ್ಟುಕೊಂಡಿದ್ದು ಮಹಾರಾಷ್ಟ್ರದಾಗ ಅದು ಮುಂದೆ ಅರಬ್ಬಿ ಸಮುದ್ರ ಸೇರ್ಕೋತೈತಿ ಎಲ್ಲಿ ಮಹಾರಾಷ್ಟ್ರ ಹಾಯ್ದು ಕರ್ನಾಟಕ ಹಾಯ್ದು ಆಂಧ್ರ ಪ್ರದೇಶ ಹಾಧತ್ರಿ ನೀವು ನೋಡ್ರಿ ಮಹಾರಾಷ್ಟ್ರದೊಳಗೆ ಅದು ಅವೈದಿಕ ಸಂಸ್ಕೃತಿಯನ್ನು ಹುಟ್ಟೇಕ ಜೈನ ಧರ್ಮವನ್ನು ಹುಟ್ಟಾಕೈತಿ ಕೃಷ್ಣಾ ನದಿಯ ಎರಡೂ ದಂಡಿಯೊಳಗೆ ಜೈನ ಸಂಸ್ಕೃತಿ ವಿಫಲವಾಗಿ ಬೆಳೆದೈತಿ ಅದು ಕರ್ನಾಟಕದ ಕೂಡಲ ಸಂಗಮದೊಳಗೆ ಕೂಡ್ಕೊತೈತಿ ಇಲ್ಲಿ ಈ ಕೂಡಲ ಸಂಗಮ ಅವೈದಿಕ ಪರಂಪರೆಯ ಲಿಂಗಾಯತ ಸಂಸ್ಕೃತಿಯನ್ನು ಇಡೀ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೂಡಲ ಸಂಗಮ ಅವೈದಿಕ ಪರಂಪರೆ ನಂತರ ಇದು ಹೋಗಿ ಆಂಧ್ರ ಪ್ರದೇಶದೊಳಗೆ ಹರಿತೈತಿ ಅಲ್ಲಿ ಬೌದ್ಧ ತತ್ವ ನಾಗಾರ್ಜುನ ಕೊಂಡ ಸಂಸ್ಕೃತಿಯನ್ನು ಹಾಕಿರ್ತಕ್ಕಂಥ ನದಿ ಇದು ಅಂದರೆ ಒಂದು ಕಡೆ ಅದು ವೈ ವೈದಿಕ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂಥ ಜೈನ ಧರ್ಮ ವೈದಿಕ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂಥ ಕರ್ನಾಟಕದ ಲಿಂಗಾಯತ ಧರ್ಮ ವೈದಿಕ ಸಂಸ್ಕೃತಿಗೆ ವಿರೋಧವಾಗಿರ್ತಕ್ಕಂಥ ಬೌದ್ಧ ಧರ್ಮದ ನಾಗಾರ್ಜುನ ಕೊಂಡ ಅಂದರೆ ಅವೈದಿಕ ಪರಂಪರೆಯನ್ನು ಹಾಕಿರ್ತಕ್ಕಂಥ ಈ ಜಲ ಸಂಸ್ಕೃತಿಗೆ ಅವ್ರ ಎಂದೂ ಕೂಡ ವೈದಿಕರು ಇದು ಪವಿತ್ರ ನದಿ ಅನ್ನುವಂತಹ ಪಟ್ಟಣ ಕಟ್ಟಲಿಲ್ಲ ಸೊ ಇದು ಇತಿಹಾಸ ಆಕೆ ನಾವು ಯಾಕೆ ಕೂಡಲ ಸಂಗಮದಾಗ ಮಾಡಕತ್ತೀವ ಅಂದ್ರೆ ರೀಸನ್ ಇದು ಕೂಡಲ ಸಂಗಮ ಒಂದು ಅವೈದಿಕ ಪರಂಪರೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು ಬಸವಣ್ಣ ಏನು ಅಲ್ಲಿ ಕಾಳಾಮುಖಿ ಲಕುಲೀಶ ಆಗಮಿಕ ಶೈಕ ಶೈವ ಇಂಥ ಎಲ್ಲ ಸಂಸ್ಕೃತಿಗಳು ಒಂದಾಗಿರ್ತಕ್ಕಂಥ ಜಾಗ ಸೊ ಅಲ್ಲಿ ಬಸವಣ್ಣ ಲಿಂಗಾಯತ ಧರ್ಮದ ಆ ಕಾನ್ಸೆಪ್ಟನ್ನ ಡೆವಲಪ್ ಮಾಡಿರ್ತಕ್ಕಂಥದ್ದು ಅಂಥ ಐಕ್ಯ ಸ್ಥಳದಾಗ ಬಸವಣ್ಣನ ಕರ್ಮಭೂಮಿ ಮೂಲಕ ಕರ್ನಾಟಕದೊಳಗೆ ಈ ಎಲ್ಲ ಸರ್ವ ಜಾತಿ ಸರ್ವಧರ್ಮಗಳ ಏನು ಒಂದು ಮಿಲನದ ಒಂದು ಸಂದೇಶವನ್ನು ಕೂಡಲ ಸಂಗಮದ ಮೂಲಕ ನಾವು ಕೊಡಕ್ಕೊಂತೀವಿ ಅದಕ್ಕೆ ದಯಮಾಡಿ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಮಾಧ್ಯಮದ ಸ್ನೇಹಿತರ ಮೂಲಕ ನನ್ನ ಒಂದು ವಿನಂತಿ ಏನಂದ್ರೆ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಬಸವವಾದಿಗಳು ಅಂಬೇಡ್ಕರ್ವಾದಿಗಳು ಪ್ರಗತ ಪ್ರಗತಿಪರವಾಗಿ ಆಲೋಚನೆ ಮಾಡ್ತಕ್ಕಂತಹ ಎಲ್ಲ ಮನಸ್ಸಿನವರು ಆವತ್ತು ಒಂಬತ್ತನೇ ತಾರೀಕಿಗೆ ಕೂಡಲ ಸಂಗಮದೊಳಗೆ ನಡೀತಕ್ಕಂಥ ಈ ಕಾರ್ಯಕ್ರಮದೊಳಗೆ ಹೆಚ್ಚಿನ ಸಂಖ್ಯೆ ಒಳಗೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ನಿಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ಕೊತೀನಿ ಆವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ಒಂದು ಒಂದು ರ್ಯಾಲಿ ಕೂಡ ಅಲ್ಲಿ ಕೂಡಲ ಸಂಗಮದೊಳಗೆ ಒಂದು ರ್ಯಾಲಿ ಮುಖಾಂತರ ಪ್ರಾರಂಭ ಮಾಡಿ ಆಮ್ಯಾಗ ಬಸವೇಶ್ವರ ಏನು ಸಂಗಮೇಶ್ವರ ಕಲ್ಯಾಣ ಮಂಟಪದೊಳಗೆ ಅದು ಒಂದು ವಿಚಾರ ಸಂಕೀರ್ಣ ಆಗಿ ಮಾರ್ಪಾಡಾಗತೈತಿ ಅದಕ್ಕೆ ದಯಮಾಡಿ ಇದನ್ನು ತಾವೆಲ್ಲರೂ ಬೆಂಬಲಿಸಬೇಕು ಸೊ ಮುಂದಿನ ವಿಚಾರಗಳನ್ನು ನಮ್ಮ ಹಿರಿಯರು ಗದ್ದನಕೆರಿ ಸಾಹೇಬರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರಂಥೇಳಿ ನಾನು ಹೇಳ್ತೇನೆ ಎರಡು ಮಾತುಗಳನ್ನು ನಾನಿಲ್ಲಿ ತಮ್ಮೆದುರು ವ್ಯಕ್ತಪಡಿಸ್ತಿದ್ದೇನೆ ಇದೊಂದು ಇದೊಂದು ಅತ್ಯಂತ ವೈಶಿಷ್ಟ್ಯಪೂರ್ಣ ವಿಶಿಷ್ಟ ಕಾರ್ಯಕ್ರಮ ಅಂತ ಸರ್ ಹೇಳಿದರು ಇದನ್ನು ನಾನು ಹೆಂಗೆ ಅರ್ಥೈಸ್ಕೊಂತೀನಿ ಅಂತಂದ್ರೆ ವ್ಯವಸ್ಥಿತವಾಗಿ ಎರಡು ಧರ್ಮ ಅಥವಾ ಧರ್ಮ ಪುರುಷರ ಮಧ್ಯೆ ಕಂದಕಗಳನ್ನು ಏರ್ಪಡಿಸಿ ಭಿನ್ನತೆಯನ್ನು ಸೃಷ್ಟಿ ಮಾಡೋದು ಈಗಿನ ವ್ಯವಸ್ಥಿತ ಹುನ್ನಾರ ಇದನ್ನು ಬ್ರಿಟಿಷರು ಯಾವ ಕಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದರೂ ಅದೇ ಕೆಲಸವನ್ನು ಈಗ ಒಂದು ಪಕ್ಷ ಮಾಡ್ತಾ ಇದೆ ಒಂದು ಸಂಘಟನೆ ಮಾಡೋಕತ್ತೈತೆ ಈಗ ಬಸವ ಮತ್ತು ಭೀಮ ಕರ್ನಾಟಕದ ಅತ್ಯಂತ ವೈಚಾರಿಕ ಪುರುಷ ಬಸವಣ್ಣ ಬಸವಣ್ಣನ ತತ್ವ ಅಂಬೇಡ್ಕರ್ ತತ್ವಗಳಲ್ಲಿರುವಂಥ ಸಾಮ್ಯತೆ ಜಾತ್ಯತೀತ ನಿಲುವುಗಳು ಸಮಗ್ರತೆ ಬಹುತ್ವ ಈ ಎರಡೂ ಒಂದಾದರೆ ಎರಡು ದೊಡ್ಡ ಶಕ್ತಿಗಳ ಧ್ರುವೀಕರಣ ಇಲ್ಲಿ ಆಯ್ತಂದ್ರೆ ಅಂದರೆ ಈ ಪುರೋಹಿತಶಾಹಿ ವರ್ಗದ ಆಟ ಕರ್ನಾಟಕದಲ್ಲಿ ನಡೆದಿಲ್ಲ ಅನ್ನೋದು ಅವರಿಗೆ ಸ್ಪಷ್ಟ ಆಯಿತು ಅದಕ್ಕಾಗಿ ಅವರು ಜನರ ಮಧ್ಯೆ ಕಂದಕ ತೋಡೋಕಿತ್ತ ಮುಂಚೆ ಅವರು ನಂಬಿದಂಥ ಧರ್ಮ ಮತ್ತು ಮಹಾಪುರುಷರ ತತ್ವಗಳ ಮಧ್ಯೆನೇ ಒಂದು ಕಂದಕ ತೋಡಿಬಿಟ್ರೆ ವ್ಯವಸ್ಥಿ ವ್ಯವಸ್ಥಿತವಾಗಿ ನಾವು ಅವರನ್ನು ಆಳ್ಬೋದು ಅನ್ನುವಂಥ ದುರಾಲೋಚನೆ ಅವ್ರದೈತಿವಿ ಆದರೆ ಕರ್ನಾಟಕದ ನೆಲದ ಮಣ್ಣಿನ ಗುಣ ಅವರ ಪ್ರಯತ್ನಕ್ಕೆ ಎಂದೂ ಪೂರಕ ಅಲ್ಲ ಅನ್ನೋದನ್ನು ಈ ಮೂಲಕ ಅವರು ಗಮನಕ್ಕೆ ತರ ತರಬೈಸ್ತಾ ಇದ್ದೇನೆ ಸರ್ ಹೇಳಿದರು ಅರ್ಧ ಪರ್ಸೆಂಟ್ ಜನ ಅದನ್ನು ಸ್ವಲ್ಪ ನಾನು ಬಾ ತಾವೆಲ್ಲ ಅರ್ಥೈಸ್ಕೋಬೇಕು ಅರ್ಧ ಪರ್ಸೆಂಟ್ ಜನ ತೊಂಬತ್ತೊಂಬತ್ತು ಪಾಯಿಂಟ್ ಫೈವ್ ಜನರ ಒಂದು ಭವಿಷ್ಯವನ್ನು ನಿರ್ಧರಿಸುವಂಥ ಒಂದು ದುಸ್ಸಾಹಸ ಕೈ ಹಾಕ್ಯಾರ ಒಂದು ನಾನು ದೃಷ್ಟಾಂತ ಕೊಡ್ತೀನಿ ನಾಯಿ ಬಾಲ ಅಲ್ಲಾಡಿಸಿದರೆ ಅದು ಸಹಜ ನಾಯಿ ಬಾಲ ಅಲ್ಲಾಡಿಸ್ಬೇಕು ಬಾಲ ನಾಯಿಯನ್ನು ಅಲ್ಲಾಡಿಸುವಂಥ ಪ್ರಯತ್ನ ಎಂದೂ ಮಾಡಬಾರ್ದು ಬಾಲದಷ್ಟು ಕನಿಷ್ಠ ಜನಸಂಖ್ಯೆಯಲ್ಲಿರುವಂಥ ಕೆಲವೇ ಕೆಲವು ಸೀಮಿತ ವರ್ಗ ಒಂದು ದೊಡ್ಡ ವ್ಯವಸ್ಥೆಯನ್ನು ಈ ನೆಲದ ಬಹುಸಂಖ್ಯಾಕರ ಆಶಯಗಳಿಗೆ ವಿರುದ್ಧವಾಗಿ ನಡೆದು ಅವರಲ್ಲಿ ಅನೈಕ್ಯತೆಯನ್ನು ಸೃಷ್ಟಿಸುವಂಥ ಕಾರ್ಯ ಮಾಡ್ತಾ ಇದೆಯಲ್ಲ ಇದು ಯಶಸ್ವಿ ಆಗೋದಿಲ್ಲ ಈ ನಿಟ್ಟಿನಲ್ಲಿ ನಮ್ಮ ಸರ್ ಮಾಡ್ತಾ ಇರುವಂಥ ಕಾರ್ಯ ಅತ್ಯಂತ ಶ್ಲಾಘನೀಯ ಯಾಕಂದರೆ ಬಸವ ಭೀಮ ಈ ಎರಡು ತಾತ್ವಿಕ ಶಕ್ತಿಗಳ ಮಧ್ಯೆ ಎಂದೂ ಭಿನ್ನತೆ ಬರಬಾರ್ದು ಬುದ್ಧ ಬಸವರಣ್ಣ ಭೀಮಣ್ಣನ ನಾವು ಸಮುದಾಯದ ನೆಲೆಯಲ್ಲಿ ನೋಡುವುದೇ ದೊಡ್ಡ ಅಪಚಾರ ಅಂತ ನಾನು ಭಾವಿಸ್ತೇನೆ ಇವತ್ತು ಬಸವನ ಅನುಯಾಯಿಗಳು ಭೀಮನ ಅನುಯಾಯಿಗಳು ಇವರೆಲ್ಲರ ಒಂದು ಐಕ್ಯತೆ ಇದ್ದರೆ ಮಾತ್ರ ಈ ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶಿ ಆಗುವಂಥ ವಾತಾವರಣ ಐತಿ ಈ ನಿಟ್ಟಿನಲ್ಲಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ಇಲ್ಲಿ ಬರ ಇಲ್ಲಿ ಯಾರು ಬರಬೇಕು ಅನ್ನೋದು ಯಾರನ್ನು ಆಹ್ವಾನಿಸ್ಬೇಕು ಅಂತ ವಿಶಿಷ್ಟತೆಯೇ ಇಲ್ಲ ಎಲ್ಲರೂ ಬರಬೇಕಿದು ಈ ಕಾರ್ಯಕ್ರಮ ಬಸವಣ್ಣನ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥವರು ಭೀಮ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥವ್ರು ಇದು ಎರಡನ್ನು ಮೀರಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥ ಎಲ್ಲರಿಗೂ ಇಲ್ಲಿ ಸ್ವಾಗತ ಐತೆ ಸಮುದಾಯ ಬಿಟ್ಟು ಧರ್ಮ ಬಿಟ್ಟು ಯಾರಿಗೂ ಪ್ರತ್ಯೇಕ ಆವರಣದ ಅವಶ್ಯಕತೆ ಇಲ್ಲ ಈ ತುರ್ತು ಅಗತ್ಯದ ಕಾರ್ಯಕ್ರಮವನ್ನು ನೀವೆಲ್ಲರೂ ಸಾಕ್ಷೀಕರಿಸಬೇಕು ಅದಕ್ಕಾಗಿ ನಾನು ಎಲ್ಲ ಶೋಷಿತ ವರ್ಗಗಳಲ್ಲಿ ಶೋಷಿತ ವರ್ಗ ಅಂತ ಬಂದಾಗ ಆ ಶೋಷಿತ ವರ್ಗವೇ ಆಗಲು ಹೇಳಿದ್ನಲ್ಲ ತೊಂಬತ್ತೊಂಬತ್ತು ಪಾಯಿಂಟ್ ಫೈ ಇದೇ ಶೋಷಿತ ವರ್ಗ ಈ ಐದು ಪರ್ಸೆಂಟದ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟದ ಜನರನ್ನು ವಿರೋಧಿಸಬೇಕು ಅವರ ಪ್ರಯತ್ನವನ್ನು ವಿಫಲ ಮಾಡಬೇಕಂದ್ರೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿ ಆಗಬೇಕು ನಾನು ಹಿಂದುಳಿದ ವರ್ಗದ ಒಂದು ಜವಾಬ್ದಾರಿಯನ್ನು ಹೊತ್ತಂಥ ಒಂದು ಪದದ ಪ ಸ್ಥಾನದಲ್ಲಿರುವುದರಿಂದ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಮತ್ತು ಇತರೆ ಎಲ್ಲ ಸಮುದಾಯಕ್ಕೆ ಈ ಮೂಲಕ ಪರಶುರಾಮ್ ಮಹಾರಾಜನವರು ಸರ್ ಪರವಾಗಿ ಅತ್ಯಂತ ಆತ್ಮೀಯತೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗಳ ಸ್ವಲ್ಪ ತಾವೆಲ್ಲ ಹಾಜರಾಗಬೇಕು ಈ ನಿಟ್ಟಿನಲ್ಲಿ ಇದಕ್ಕೆ ವ್ಯಾಪಕವಾದಂಥ ಪ್ರಚಾರವನ್ನು ಮಾಧ್ಯಮ ಮಿತ್ರರು ಕೊಡ್ರಿ ಈ ಆಶಯಗಳಿಗೆ ತಾವು ಪೂರಕವಾಗಿರ್ರಿ ತಮ್ಮನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸರ್ ಪರವಾಗಿ ಮತ್ತು ನಮ್ಮ ಸಂಘಟನೆಯ ಪರವಾಗಿ ಆಹ್ವಾನಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ ಓಂ ಶ್ರೀ ಗುರು ಬಸವಲಿಂಗಾಯರ ಮಹಾ ಸತ್ಯಶೋಧಕ ಸಂಘ ಕರ್ನಾಟಕ ಇಲ್ಕಲ್ ಹುಣಗುಂದ್ ಘಟಕದ ಆಶ್ರಯದಲ್ಲಿ ಒಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪ ಕೂಡಲ ಸಂಗಮದಲ್ಲಿ ಜರುಗಲಿರುವ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಏಕತಾ ಸಮಾವೇಶಕ್ಕೆ ನಾನು ಅನೇಕ ಬಸವಾಭಿಮಾನಿಗಳು ಬುದ್ಧ ಬಸವ ಅಂಬೇಡ್ಕರ ಅನ್ಯಾಯಗಳನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತ ಈ ವ್ಯವಸ್ಥೆ ಯಾಕೆ ಇಷ್ಟೆಲ್ಲ ಪರಿ ಈ ಸ ಬಸವ ಭೀಮ ಸಂಗಮ ಅನ್ನೋ ಕಾರ್ಯಕ್ರಮನ ನಮ್ಮ ಪರಶುರಾಮ ಮಹಾರಾಜನವರು ಯಾಕೆ ಏರ್ಪಡಿಸಾರೆಂದ್ರೆ ನಾವು ಹನ್ನೆರಡನೇ ಶತಮಾನದಕ್ಕಿಂತ ಮುಂಚೆ ಶೂದ್ರರಾಗಿದ್ದೀವಿ ನಮಗೆ ದೇವಸ್ಥಾನಕ್ಕೆ ಎಲ್ಲಿ ಯಾವುದೇ ಕ ಇದರಲ್ಲಿ ನಾವು ಪರಿಗಣನೆಗೆ ಬರ್ತಿದ್ದಿಲ್ಲ ಅರ್ಧ ಪರ್ಸೆಂಟ್ ಜನ ಅಂತ ಹೇಳಿದ್ರಲ್ಲ ಅವರು ತಮ್ಮ ಹೊಟ್ಟಿಪಾಡಿಗಾಗಿ ತಮ್ಮ ಉದ್ಯೋ ಉದ್ಯೋಗ ಮಾಡ್ಕೊಂಡಿದ್ರು ಇದನ್ನು ಪೌರಹಿತ ಶಾಹಿ ಅಂತಿದ್ರು ಅವ್ರಿಗೆ ಈ ಗುಡಿ ಗುಂಡಾರದೊಳಗೆ ಪೂಜಾ ಮೂರ್ತಿ ಪೂಜೆ ಮಾಡ್ಕೊತ ತಮ್ಮ ಉಪಜೀವನ ಸಾಗಿಸ್ತಿದ್ರು ಆ ಟೈಮ್ದಲ್ಲಿ ಬಸವಣ್ಣನವರು ನಮಗೇನು ಮಾಡಿದರು ಒಂದು ಜ್ಞಾನದ ಜ್ಞಾನೋದಯ ಮಾಡಿದರು ಏನು ನಿಮ್ಮ ಯಾ ಅಲ್ಲಿ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಯಾಕೆ ಅಡ್ಡ ಉದ್ದ ಬೀಳ್ತೀರಾ ಅಂಥೇಳಿ ನಮ್ಮ ಕೊಳ್ಳಾಗ ನಾ ಸಾಕ್ಷಾತ್ ದೇವ್ರನ್ನ ಇಷ್ಟಲಿಂಗವೇ ನಮ್ಮ ದೇವರು ಅಂಥೇಳಿ ಬಸವಣ್ಣನವರು ನಮ್ಗೆ ಇಷ್ಟಲಿಂಗ ಧಾರಣೆ ಮಾಡಿ ಅವತ್ತಲಿಂದ ನಮ್ಮ ಬಸವಣ್ಣ ನಮ್ಮನ್ನು ಸುಧಾರಣೆ ಮಾಡಿದ ಸಮಾಜ ಸುಧಾರಕ ಬಸವಣ್ಣನವ್ರನ್ನ ವಿರೋಧಿಸುತ್ತಾ ಅವರು ಜಾತಿ ನಿರ್ಮೂಲನೆ ಮಾಡಿದರು ಸರ್ವರನ್ನು ಅಪ್ಪಿಕೊಂಡು ಡೋರ ಕಕ್ಕಯ್ಯ ಇರ್ಬೋದು ಮಾದಾರ ಚೆನ್ನಯ್ಯ ಇರ್ಬೋದು ಮಡಿವಾಳ ಮಾಚದೇವರು ಇರ್ಬೋದು ಅಂಬಿಗರ ಚೌಡಯ್ಯನವರು ಇರ್ಬೋದು ಇನ್ನೂ ಅನೇಕ ಶಿವಶರಣರು ಕೂಡಿ ಒಂದು ಸಂಸತ್ತು ಆಗಿನ ಕಾಲದಾಗ ಅನುಭವ ಮಂಟಪ ಎಂಬ ಸಂಸತ್ತನ್ನು ಸ್ಥಾಪಿಸಿ ನಮ್ಮನ್ನೆಲ್ಲ ಏನು ನಾವು ಶೂದ್ರರಾಗಿದ್ವಿ ನಾವು ಲಿಂಗಾಯತರನ್ನಾಗಿ ಮಾಡಿದರು ಮುಂದೆ ಇದೇ ಶಾಹಿಗಳು ನಮ್ಮನ್ನು ಒಡೆದಾಳಿ ನಮ್ಮ ಒಳಗೆ ಅನೇಕ ಜಾತಿಗಳನ್ನು ಉಪಜಾತಿಗಳನ್ನು ಕಟ್ಟಿ ನಮ್ಮ ನಮ್ಮ ಉದ್ಯೋಗದಲ್ಲಿ ನಮ್ಮನ್ನು ಜಾತಿ ಜಾತಿಗಳನ್ನಾಗಿ ಮಾಡಿ ಮತ್ತೆ ನಮ್ಮನ್ನು ಈ ಇಪ್ಪತ್ತೆರಡನೇ ಶತಮಾನ ಬಂದರು ನಮಗೆ ಬ್ರಿಟಿಷರಿಗೆ ಸ್ವಾತಂತ್ರ್ಯನೇ ಕೊಡ್ಬಾರಂತ ಇದ್ರು ಇವರು ಏನು ಅರ್ಧ ಪರ್ಸೆಂಟ್ ಜನ ಅದರಲ್ಲ ಯಾಕೆ ಸ್ವಾತಂತ್ರ್ಯ ಸಿಕ್ತು ಅಂದ್ರೆ ಮುಂದೆ ನಮ್ದು ಆಟ ನಡೆಯೋದಿಲ್ಲ ನಮ್ಮ ಪೌರತ್ವಶಾಹಿ ನಡೆಯೋದಿಲ್ಲ ಅರ್ಧ ಪರ್ಸೆಂಟ್ ಇಟ್ಕೊಂಡೇ ಇಡೀ ದೇಶವನ್ನು ತಮ್ಮ ಕಪಿ ಹೋಗಿ ಇಟ್ಕೊಂಡಿದ್ರು ಇವರು ಇಂಥವ್ರು ಇವರೆಲ್ಲ ಸ್ವತಂತ್ರರಾಗಿ ಧಾರ್ಮಿಕ ಚಿಂತನೆಗಳೊಳಗಾದ್ರೆ ನಾವೇನು ನಮ್ಮ ಆಟ ನಡೆಯೋದಿಲ್ಲ ಅನ್ನೋದಕ್ಕೆ ಏನು ಮಾಡಿದರು ಮುಂದೆ ಕೆಲವೊಂದಿಷ್ಟು ಸಂಘಟನೆಗಳನ್ನು ಕಟ್ಕೊಂಡು ನಮ್ಮನ್ನು ಗುಲಾಮರನ್ನಾಗಿ ಮಾಡಿಕೊಂಡ್ರು ಇವತ್ತಿಗೂ ನಮಗೆ ಅಣ್ಣ ಬಸವಣ್ಣನವರು ಕೊಟ್ಟ ವಚನ ಸಾಹಿತ್ಯದ ಪರಿ ನಮ್ಗೆ ಇದು ಆಲದಂತ ಮಾಡಿದರು ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನವನ್ನು ಒಪ್ಪಾಕ್ತಾ ಇರಲಿಲ್ಲ ಇವರು ಮೊನ್ನೆ ಒಬ್ಬ ಸಂಸದ ಹೇಳ್ತಾನ ನಮ್ಮ ರಾಷ್ಟ್ರ ಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದ ಜನಗಣ ಅನ್ನೋ ನಮ್ಮ ರಾಷ್ಟ್ರಗೀತೆಯನ್ನು ಬ್ರಿಟಿಷರು ಸ್ವಾಗತ ಮಾಡಲಿಕ್ಕೆ ಇದನ್ನು ರಚಿಸಿದ್ರು ಅಂತೇಳಿ ಇತಿಹಾಸನ ಇವರು ಎಷ್ಟು ಚಂದ ಎಷ್ಟು ರೀತಿ ಇದು ಮಾಡಿ ಜನರಲ್ಲಿ ಮಳೆ ಮಾಡಾಕತ್ತಾರ ಇಂಥ ಎಲ್ಲ ಮೌಢ್ಯಗಳನ್ನು ದೂರ ಮಾಡಲಿಕ್ಕೆ ನಮ್ಮ ಹಿರಿಯರಾದ ಶ್ರೀ ಪರಶುರಾಮ್ ಮಹಾರಾಜನವರು ಈ ಬಸವ ಭೀಮ ಸಂಗಮ ಅನ್ನೋದು ಸಂಘಟನೆ ಮಾಡಿ ನಮ್ಮನ್ನೆಲ್ಲರನ್ನು ಎಚ್ಚರಿಸಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ ಅಲ್ಲಿ ಅನೇಕ ಸಾಹಿತಿಗಳು ಪೂಜ್ಯರು ಗಣ್ಯರು ಗುರುಹಿರಿಯರು ತಮ್ಮ ಅನುಭವಗಳನ್ನು ಹಂಚ್ಕೊಳ್ತಾರ ಆ ಅನುಭವದಿಂದ ನಮ್ಮ ಮನಸ್ಸು ಬದಲಾವಣೆ ಆಗುತ್ತೆ ಅದಕ್ಕೆ ತಾವೆಲ್ಲ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಮ್ಮ ಧರ್ಮ ನಮ್ಮ ಏನಿದೆ ಬಸವಣ್ಣನವರು ಹಿಂದಕ್ಕೆ ಹನ್ನೆರಡನೇ ಶತಮಾನದ ಬಸವಣ್ಣನವರು ಅದೇ ರೂಪದಲ್ಲಿ ಉದ್ಧಾರ ಮಾಡಲಿಕ್ಕೆ ಇಪ್ಪತ್ತನೇ ಶತಮಾನಕ್ಕೆ ಅಂಬೇಡ್ಕರ್ ಅವರು ಬಂದರು ಮುಂದೆ ಇಪ್ಪತ್ತೆರಡನೇ ಶತಮಾನಕ್ಕೆ ಮತ್ತೆ ಯಾವ ಪೂಜ್ಯರು ಬರ್ತಾರೋ ಏನೋ ನಮ್ಮನ್ನು ಉದ್ದಾರ ಮಾಡೋಕ್ಕೆ ಅಷ್ಟೆಲ್ಲ ಬಂದು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು ನಾವು ಇನ್ನೂ ಮೌ ಮೌಢ್ಯದಲ್ಲೇ ಇದ್ದೀವಿ ಯಾಕೆ ಮೌಢ್ಯದಲ್ಲೇ ಇದ್ದೀವಿ ಅಂದ್ರೆ ಅರ್ಧ ಪರ್ಸೆಂಟ್ ಜನ ನಮ್ಮನ್ನು ಆಗಿಸ್ಕೊಂಡು ಬಂದಾರ ನಮ್ಮನ್ನು ಮೂರ್ಖರನ್ನಾಗಿಸಿಕೊಂಡೇ ಬಂದಾರ ಅದಕ್ಕೆ ನಾವು ಜಾಣರಾಗಲಿಕ್ಕೆ ಇಂಥ ಕಾರ್ಯಕ್ರಮ ಅವಶ್ಯತೆ ದಯವಿಟ್ಟು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ವಿಜ್ಞಾಪನೆ ವಿಜ್ಞಾಪನೆ ಮಾಡ್ತಾಯಿದ್ದೇನೆ